ಎಲ್ರಿಗೂ ನಮಸ್ಕಾರ, welcome back to C S J channel. ನಂದು ಇವತ್ತು ಸಂಡೇ ಲಾಗ್ನ ಮಾಡ್ತಾಯಿದ್ದೀನಿ. ಸಂಡೇ ಅಂದ್ರೇ ಏಳೋದು ಲೇಟು, ಹಾಗೆ ಕೆಲಸಗಳು ಸಹ ಲೇಟಾಗುತ್ತೆ. ಅದಕ್ಕೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತ ನಾನು ಇದು ಸಾಟರ್ಡೆ ನೈಟು ನೆನೆಸಿಟ್ಟಿದ್ದೆ ಅಕ್ಕಿನ. ರಾತ್ರಿದು ತಂಗ್ಳನ್ನ ಉಳಿದಿತ್ತು, ಆ ತಂಗ್ಳನ್ನಕ್ಕೆ ನಾನು ಒಂದು ಲೋಟದಷ್ಟು ಅಕ್ಕಿನ ನೆನೆಸಿಟ್ಟಿದ್ದೆ. ಆ ನೆನೆಸಿಟ್ಟಿರೋಂಥ ಅಕ್ಕಿ ಜೊತೆನೇ ಅನ್ನನ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯನ ಹಾಕಿದ್ದೀನಿ. ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ ಹಾಕಿ ನೆನೆಸಿಡ್ತಾಯಿದ್ದೀನಿ. ಇದು ನೈಟ್ ಫುಲ್ಲು ನೆನೆಯುತ್ತೆ. ನಾನು ಇದಕ್ಕೆ ಆಯಿಲ್ ಯೂಸ್ ಮಾಡ್ದಲೇ ದೋಸೆ ಮಾಡ್ತಾಯಿರೋದು. ಇದು ನಮ್ಮ ಹಳ್ಳೀಲಿ ಈ ರೀತಿ ಅನ್ನ ಉಳಿದಾಗ ನಮ್ಮಮ್ಮ ಯಾವಾಗಲೂ ಈ ರೀತಿ ದೋಸೆ ಮಾಡಿಕೊಡ್ತಾಯಿದ್ರು. ಆ ರೆಸಿಪಿನ ನಾನು ಇವತ್ತು ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಎಣ್ಣೆನ ನಾನು ಯೂಸ್ ಮಾಡ್ಕೊಳ್ಳಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ಪೇಪರ್ ಥರ ಬರುತ್ತೆ. ಅದ್ರ ಜೊತೆ ಚಟ್ನಿ ಜೊತೆ ಹಾಕೊಂಡು ತಿಂತಾರೆ ಬಾಯಲ್ಲಿಟ್ಟರಂತೂ ಕರ್ಗೋಗುತ್ತೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಈಗ ಅಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈಗ ಮಾರ್ನಿಂಗು ನಾನು ರುಬ್ತಾ ಇರೋದು. ಇದನ್ನು ಫರ್ಮೆಂಟೇಷನ್ಗೆ ಅಂತ ಏನು ಇಡೋ ಅವಶ್ಯಕತೆ ಇಲ್ಲ, ಆವಾಗಲೇ ಇನ್ಸ್ಟೆಂಟಾಗಿ ರುಬ್ಬಿ ದೋಸೆನ ಹಾಕ್ಕೊಳ್ಳೋದು. ಈಗ ರುಬ್ಬಿ ಎಲ್ಲ ಆಗಿದೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ದೋಸೆ ಹಂಚನ್ನು ಕಾಯಕ್ಕಿಟ್ಟಿದ್ದೀನಿ. ನೋಡಿ, ಯಾವುದೇ ರೀತಿ ನಾನು ಎಣ್ಣೆನ ಸವರಿಲ್ಲ, ಹಂಚಿಗೂ ಸಹ ಸವರಿಲ್ಲ. ಈಗ ಚೆನ್ನಾಗಿ ಕಲಸಿದಂಥ ಹಿಟ್ಟನ್ನು ಹಾಕಿ ಯಾವ ಎಷ್ಟು ತೆಳ್ಳಗೆ ಬೇಕೋ ಆ ರೀತಿ ನಾವು ದೋಸೆನ ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಸಹ ಕಟ್ಟಾಗಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಇದನ್ನು ನಮ್ಮ ಹಳ್ಳಿ ಕಡೆ ವಚ್ಚಲಿಗೆ ಅಂತ ಕರಿತೀವಿ. ಈ ರೀತಿ ಬೆಳಗ್ಗಿನ ರುಬ್ಬಿ ಮಾಡ್ಕೊಳ್ಳೋದಕ್ಕೆ ವಚ್ಚಲಿಗೆ ಅಂತಲೇ ಕರೆಯೋದು. ಮತ್ತು ಇದಕ್ಕೆ ಮೆಣಸಿಕಾಯಿ ಖಾರ ಅಂದರೆ ಒಳ್ಳೆ ಟೇ ಒಳ್ಳೆ ಕಾಂಬಿನೇಷನ್ನು. ಅದ್ರ ಜೊತೆ ಮೊಸರು ಮತ್ತು ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಒಳ್ಳೆಯದೇ, ಅದು ತುಂಬ ರುಚಿಯಾಗಿರುತ್ತೆ. ನಾನಿವತ್ತು ಇದಕ್ಕೆ ಗೊಜ್ಜು ಮಾಡಿದ್ದೆ. ನಂತರ ಮೆಣಸಿಕಾಯಿ ಚಟ್ನಿನೂ ಸಹ ಇತ್ತು, ಅದನ್ನು ಸಹ ಹಾಕ್ಕೊಂಡು ತಿಂದೆ, ತುಂಬ ರುಚಿಯಾಗಿ ಬಂತು. ಬ್ಯಾಡಗಿ ಮೆಣಸಿಕಾಯಿ ಹಾಕಿರೋದ್ರಿಂದ ಒಳ್ಳೆ ರುಚಿ ಕೊಡುತ್ತೆ ಮತ್ತು ಕಲರು ಸಹ ಇರುತ್ತೆ. ಆದರೆ ಇಲ್ಲಿ ಕ್ಯಾಮ್ರದಲ್ಲಿ ಮಾತ್ರ ಕಲರ್ ಡಿಮ್ಮಾಗಿ ಕಾಣಿಸುತ್ತೆ. ಇದು ರೆಡ್ಡು, ಸ್ವಲ್ಪ ಲೈಟ್ ರೆಡ್ಡಾಗಿ ಕಾಣಿಸುತ್ತೆ, ಅಂದರೆ ಇಲ್ಲಿ ಡಿಮ್ ಆಗಿದೆ ಕಲರು. ಹೀಗೆ ಎಷ್ಟು ತೆಳ್ಳಗೆ ಬೇಕಷ್ಟು ನಾವು ಹಿಟ್ಟನ್ನು ಸವರಿ ದೋಸೆನ ರೆಡಿ ಮಾಡ್ಕೋಬೋದು. ತುಂಬ ರುಚಿಕರವಾದ ಪೇಪರ್ ಥರ ಇರುತ್ತೆ, ಬಾಯಲ್ಲಿಟ್ಟರಂತೂ ತುಂಬ ಕರ್ಗೋಗುತ್ತೆ, ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಆದರೆ ಇದನ್ನು ಬಿಸಿ ಬಿಸಿಯಾಗಿ ತಿನ್ನಬೇಕು, ತಣ್ಣಗಾದರೆ ನಾರು ಥರ ಆಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಅದರಿಂದ ಆಗ ಬಿಸಿ ದೋಸೆ ಹಾಕ್ಕೋಬೇಕು, ತಿನ್ನಬೇಕು, ಅಷ್ಟು ಆವಾಗ ಟೇಸ್ಟಿಯಾಗಿ ಬರುತ್ತೆ. ಯಾವುದೇ ರೀತಿ ಎಣ್ಣೆ ತುಪ್ಪ ಏನೂ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ನೋಡಿ, ಇವತ್ತು ನಾನು ತರಕಾರಿ ಗೊಜ್ಜು ಮಾಡಿದ್ದೆ, ಅದ್ರ ಜೊತೆ ಈ ದೋಸೆನೇ ಹಾಕ್ಕೊಂಡು ತಿಂದೆ, ತುಂಬ ರುಚಿಯಾಗಿ ಬಂತು. ಯಾರಾದರೂ ಡಯಟ್ ಮಾಡೋರು ಇದ್ದರೆ ಈ ರೀತಿ ನೀವು ಮಾಡ್ಕೋಬೋದು. ಮೆಂತ್ಯನ ಜಾಸ್ತಿ ಯೂಸ್ ಮಾಡಿ, ಎಣ್ಣೆ ತುಪ್ಪ ಯೂಸ್ ಮಾಡ್ದಲೆ ನಾವು ಈ ರೀತಿ ದೋಸೆನ ಹಾಕ್ಕೊಂಡು ತಿನ್ಬೋದು.
ಸಂಡೇ ಅಂದ್ರೇ ತುಂಬ ಕೆಲಸ ಇರುತ್ತೆ. ಏಕೆಂದರೆ ಶಾಪಿಂಗ್ ಅನ್ನೋದು ತರಕಾರಿ, ಫ್ರೂಟ್ಸ್ ಎಲ್ಲನೂ ಸಹ ನಮ್ಮ ಮನೇಲಿ ಸಂಡೇನೇ ನಾವು ತಗೊಂಡು ಬರೋದು. ಏಕೆಂದರೆ ವಾರ ಪೂರ್ತಿ ಆಗೋಷ್ಟೇ ನಾನು ಸಂಡೇನೇ ತರಕಾರಿ ಎಲ್ಲ ತೆಗೆಸ್ಕೊಂಡು ಬರ್ತೀನಿ. ಅದರಿಂದ ಈಗ ಮಾರ್ಕೆಟಿಗೆ ಹೋಗಿ ತರಕಾರಿ ಮತ್ತು ಫ್ರೂಟ್ಸ್ ಎಲ್ಲ ತಂದಿದ್ದರು, ಅದಕ್ಕೋಸ್ಕರ ಇದೆಲ್ಲನೂ ಎತ್ತಿಡ್ತಾಯಿದ್ದೀನಿ. ಇದು ಎತ್ತಿಡೋದಕ್ಕೆ ತುಂಬ ಟೈಮ್ ಆಗುತ್ತೆ, ಏಕೆಂದರೆ ನನ್ನ ಮಗಳಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಸಂಡೇ ಅಂದ್ರೇ ನನ್ನ ಮಗಳಿಗೆ ಜಾಸ್ತಿ ಎಣ್ಣೆ ಹಾಕೋದು ನಾನು. ಏಕೆಂದರೆ ಸ್ಕೂಲ್ ಟೈಮಲ್ಲಿ ಎಣ್ಣೆ ಹಾಕಿ ಸ್ನಾನ ಮಾಡಿಸಿ ಕೂದಲು ಸಹ ಅಷ್ಟು ಒಣಗಲ್ಲ. ಹರಳೆಣ್ಣೆ ಹಾಕಿದರೆ ತುಂಬ ಜಾಸ್ತಿ ಟೈಮ್ ಹಿಡಿಯುತ್ತೆ ತಲೆಯೆಲ್ಲ ಉಜ್ಜೋದಕ್ಕೆಲ್ಲ. ಆದ್ದರಿಂದ ನಾನು ಸಂಡೇನೇ ಈ ಎಣ್ಣೆನ ಕುದಿಯೋ ನೀರಿಗೆ ಈ ರೀತಿ ಮರಳು ಬತ್ತಿರಬೇಕು ನೀರು, ಇದಕ್ಕೆ ಡಬಲ್ ಬಾಯ್ಲ್ ಮಾಡಬೇಕು. ನಾವು ಡೈರೆಕ್ಟಾಗಿ ಸ್ಟವ್ ಮೇಲೆ ಎಣ್ಣೆ ಇಟ್ಟು ಬಿಸಿ ಮಾಡಬಾರ್ದು. ಈ ರೀತಿ ಡಬಲ್ ಬಾಯ್ಲ್ ಮಾಡಿಕೊಂಡು ನಾವು ಎಣ್ಣೆನ ಬಗೆ ಮಾಡಿ ಹಚ್ಚಬೇಕು ಮಕ್ಕಳಿಗೆ. ಏಕೆಂದರೆ ನಾವು ಮಕ್ಕಳ ಬಗ್ಗೆ ನಾವೇ ಕೇರ್ ತೊಗೋಬೇಕು. ಅವ್ರ ಕೂದಲು ಬಗ್ಗೆ ನಾವು ಎಷ್ಟು ಕೇರ್ ತಗೋತೀವಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲಾಂದರೆ ತುಂಬ ಕಟ್ ಕಟ್ಟಾದಂಗೆ ಉದುರುತ್ತೆ ಕೂದಲು ಮಕ್ಕಳದೆಲ್ಲ. ಅದರಿಂದ ನಾನು ಸಂಡೇ ಟೈಮು ಅವಳಿಗೆ ಕೂದಲಿಗೆಲ್ಲ ಚೆನ್ನಾಗಿ ಮಸಾಜ್ ಕೊಡ್ತೀನಿ. ಈ ರೀತಿ ಕೂದಲೆಲ್ಲ ತೆಗೆದು ತೆಗೆದು ಬಗೆ ಮಾಡಿ ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಿ ನೆತ್ತಿಗೆಲ್ಲ ಹರಳೆಣ್ಣೆ ಎಲ್ಲ ತಿಕ್ಕಿ ಒಂದು ಟೂ ಅವರು ತ್ರೀ ಅವರ್ ಬಿಟ್ಟು ನಾನು ಸ್ನಾನ ಮಾಡಿಸ್ತೀನಿ. ನನ್ನ ಮಗಳು ಏರ್ ನೋಡಿ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಅವಳದು ಸಹ ಬ್ಲ್ಯಾಕ್ ಎಲ್ಲ ಇದೆ ಕೂದಲು. ಅವಳದು ಏರ್ ಕೇರ್ ಎಲ್ಲ ನಾನೇ ನೋಡ್ಕೊಳ್ಳೋದು, ಯಾಕೆಂದರೆ ಮಕ್ಕಳಿಗೆ ಗೊತ್ತಾಗಲ್ಲಲ್ವ. ಅದರಿಂದ ನಾವೇ ತಾಯಂದಿರಾಗಿ ನಾವೇ ಎಲ್ಲ ಕೆಲಸನೂ ಮಾಡ್ಕೋಬೇಕು. ನಂತರ ಅವಳಿಗೆ ತಲೆಗೆ ಎಣ್ಣೆ ಎಲ್ಲ ಹಾಕಿ ಅವಳು ಆಟಾಡೋಕ್ಕೆ ಹೋದಳು. ಈಗ ನಾನು ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ವಾಶ್ ಮಾಡಿ ಒರೆಸಿ ಫ್ರಿಡ್ಜಿಗೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಏಕೆಂದರೆ ಈ ರೀತಿ ಫ್ರೂಟ್ಸ್ ಎಲ್ಲ ತೊಳೆದು ಚೆನ್ನಾಗಿ ಒರೆಸಿ ಫ್ರೂಟ್ಸ್ ಬುಟ್ಟಿಗೆ ಹಾಕಿಟ್ರೆ ಮಕ್ಕಳು ಸಹ ಆಟ ಆಡ್ಕೊಬಂದರೆ ಸಾಕು, ತೊಗೊಂಡು ತಿಂತಾಳೆ. ಅದರಿಂದ ಈಗ ನಾನು ಏನೇನು ವೆಜಿಟೇಬಲ್ಸ್ ತಂದಿದ್ರು ಅದೆಲ್ಲನೂ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ತೀನಿ. ಏಕೆಂದರೆ ಹೊರಗಡೆ ಈಗ ಮಳೆ ಬರ್ತಾ ಇದೆ, ತುಂಬ ಡಸ್ಟು ಕೊಳೆ ಎಲ್ಲ ಇರುತ್ತೆ. ಅದರಿಂದ ಮನೆಗೆ ತಂದ ತಕ್ಷಣ ನಾವು ಎಲ್ಲ ತರಕಾರಿನೂ ಅಷ್ಟೇ ವಾಶ್ ಮಾಡಿ ಅದರ ನೀರೆಲ್ಲ ಸೋರೋ ತನಕ ಪಾತ್ರೆಯಲ್ಲೇ ಇಟ್ಟು ನಂತರ ನಾವು ಫ್ರಿಡ್ಜಿಗೆ ಸ್ಟೋರ್ ಮಾಡ್ಕೋಬೇಕು. ಏಕೆಂದರೆ ತೊಳೆದ ತಕ್ಷಣ ಫ್ರಿಡ್ಜಿಗೂ ಸಹ ಸ್ಟೋರ್ ಮಾಡಬಾರ್ದು. ಅಲ್ಲೇ ನೀರೆಲ್ಲ ಇದ್ದರೆ ಕೊಳೆಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದರಿಂದ ನಾನು ಈ ರೀತಿ ತೊಳೆದು ಒನ್ ಅವರು ಬಿಡ್ತೀನಿ. ನಂತರ ನೀರೆಲ್ಲ ಸೋರ್ಕೊಂಡಿರುತ್ತೆ. ನಂತರ ನಾನು ಫ್ರಿಡ್ಜಿಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಮೆಣಸಿಕಾಯಿಲಿರೋ ತೊಟ್ಟೆಲ್ಲ ತೆಗೆದು ನಾನು ತೊಳೆದು ಇಟ್ಕೊಳ್ತೀನಿ. ಏಕೆಂದರೆ ತೊಟ್ಟು ಸಮೇತ ಇಟ್ಟರೆ ಬೇಗ ಅದು ಕರಗುತ್ತೆ ತೊಟ್ಟೆಲ್ಲ. ಅದರಿಂದ ಅದರ ತೊಟ್ಟೆಲ್ಲ ಬಿಡಿಸಿ ಮೆಣಸಿಕಾಯಿನ ವಾಶ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಅವರೆಕಾಯಿನೂ ಸಹ ತಂದಿದ್ದರು, ಅದನ್ನು ಸಹ ಬಿಡಿಸಿ ಇಟ್ಕೊಂಡ್ರೆ ನಾವು ಮಂಡೆಯಿಂದ ಸ್ಕೂಲ್ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಆಫೀಸ್ಗೆ ಹೋಗೋರೆಲ್ಲ ಇರೋದ್ರಿಂದ ನಾವು ಸಂಡೇನೇ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮಂಡೆಯಿಂದ ನಮಗೆ ಈಸಿ ಆಗುತ್ತೆ. ಏಕೆಂದರೆ ನಾವು ನೈಟೇ ಪ್ರಿಪೇರ್ ಆಗಬೇಕು, ಮಾರ್ನಿಂಗ್ ಯಾವ ಟಿಫನ್ ಮಾಡಬೇಕು ಅಂತ ನೈಟೇ ಪ್ರಿಪೇರ್ ಆಗಿ ಸಂಡೇ ಈ ರೀತಿ ಎಲ್ಲ ನಾವು ಮಾಡಿಟ್ಕೊಂಡ್ರೆ ಈಸಿಯಾಗಿ ಬೇಗನೆ ನಾವು ತಿಂಡಿ ಎಲ್ಲ ಮಾಡಿ ಆಫೀಸ್ಗೆ ಸ್ಕೂಲ್ ಮಕ್ಕಳಿಗೆಲ್ಲ ರೆಡಿ ಮಾಡ್ಕೋಬೋದು. ಹಾಗೆ ಸಂಡೇ ಆಗಿರೋದ್ರಿಂದ ನನ್ನ ಮಗಳು ಇವತ್ತು ಸ್ನ್ಯಾಕ್ಸ್ ಬೇಕು ಅಂತ ಕೇಳಿದ್ಲು. ಏನು ಸ್ನ್ಯಾಕ್ಸ್ ಅಂದರೆ ಡ್ರೈ ಗೋಬಿ ಆಲ್ರೆಡಿ ಮಾಡಿದ್ದೆ ಲಾಸ್ಟ್ ವೀಕು, ಅದಕ್ಕೆ ಪಟೋಟದಲ್ಲಿ ನನಗೆ ಡ್ರೈ ಗೋಬಿ ಮಾಡಿಕೊಡು ಅಂದ್ಲು. ಅದರಿಂದ ಎರಡು ಪಟೋಟ ತಗೊಂಡು ಅದರ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ವಾಶ್ ಮಾಡಿ ಈ ರೀತಿ ಟ್ಯೂಬ್ಸ್ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಹೊರಗಡೆ ತಿನ್ನಿಸೋದಕ್ಕಿಂತ ಅವರಿಗೆ ಮನೇಲೇ ಮಾಡಿಕೊಟ್ರೆ ಎಷ್ಟು ಇಷ್ಟಪಟ್ಟು ತಿಂತಾರೆ ಅಲ್ವಾ. ನೋಡಿ, ನನ್ನ ಮಗಳು ನನ್ನ ಜೊತೆನೇ ಸಹ ಇದು ಮಾಡ್ತಾಯಿದ್ದಾಳೆ. ಅವಳು ಕಟ್ ಮಾಡೋದು, ಜೋಡಿಸೋದು. ಅವಳಿಗೆ ಏನು ಅಂದರೆ ಫಸ್ಟು ಸ್ನ್ಯಾಕ್ಸ್ ಕೊಡಬೇಕಷ್ಟೇ. ಅಲ್ಲಿವರೆಗೂ ಅವರು ಎದ್ದೋಗಲ್ಲ, ಅಡುಗೆ ಮನೇಲೇ ಕೂತಿರ್ತಾಳೆ ಸ್ನ್ಯಾಕ್ಸ್ ರೆಡಿ ಮಾಡೋ ತನಕನೂ. ನಾನು ಏನು ಮಾಡ್ತೀನಿ ಅದೇ ಕೆಲಸನೇ ಮಾಡ್ತಾಯಿದ್ಲು. ಈಗ ಮಕ್ಳ ಜೊತೆ ಮಾಡಿಕೊಂಡು ನಾವು ಅವ್ರ ಜೊತೆ ಮಾತಾಡಿಕೊಂಡು ಸ್ನ್ಯಾಕ್ಸ್ನ ರೆಡಿ ಮಾಡಿದರೆ ಎಷ್ಟು ಖುಷಿಯಾಗುತ್ತಲ್ವ. ಅದಕ್ಕೆ ಅದ್ರಂದರೆ ಎಷ್ಟು ಬೇಗ ನಮ್ಮಮ್ಮ ಸ್ನ್ಯಾಕ್ಸ್ನ ರೆಡಿ ಮಾಡಿಕೊಡ್ತಾರೆ ಅಂತ ಕಾಯ್ತಾ ಇರ್ತಾಳೆ. ಅದರಿಂದ ಈಗ ಕ್ಯೂಬ್ಸ್ ಥರ ಕಟ್ ಮಾಡಿರೋವಂಥ ಪಟೋಟೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಜೀರಿಗೆ, ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಮಕ್ಕಳುಗಳು ಈ ರೀತಿ ನಾವು ಸ್ನ್ಯಾಕ್ಸ್ನ ರೆಡಿ ಮಾಡಿಕೊಂಡು ಅವ್ರ ಜೊತೆ ಮಾತಾಡ್ತಿದ್ದಾಗ ಅವ್ರ ಸ್ಕೂಲಲ್ಲಿ ಏನೇನು ನಡೆದುತ್ತೆ ಎಲ್ಲನೂ ಮಾತಾಡ್ತಿರ್ತಾಳೆ. ಮತ್ತು ಅದೇ ನಮ್ಮ ಇದೇ ನಮ್ಮ ಇದ್ಯಾಕೆ ಆಗ್ತಾಯಿದೆಯಾ, ಅವ್ರ ಅವ್ರ ಕ್ವಶನ್ಗಳೇ ಜಾಸ್ತಿ ಇರ್ತವೆ. ನಮಗೆ ಅವ್ರಿಗೆ ಆನ್ಸರ್ ಮಾಡಿ ಮಾಡಿ ಲಾಸ್ಟಿಗೆ ಹೋಗು ಹೊರಗಡೆ ಅನ್ನೋ ತನಕನೂ ಹೋಗಲ್ಲ, ಆ ರೀತಿ ತಲೆ ತಿಂತಿರ್ತಾಳೆ ಅಡುಗೆ ಮನೇಲಿ ಕೂತ್ಕೊಂಡ್ರೆ. ಅವಳಿಗೆ ಏನಂದರೆ ಬೇಗ ಸ್ನ್ಯಾಕ್ಸ್ ಆಗಬೇಕು ಅಷ್ಟೇ. ಅಂದರೆ ಅವಳು ಕೇಳೋ ಕ್ವಶನ್ಗೆ ನನಗೆ ಆನ್ಸರ್ ಮಾಡಿ ಎಷ್ಟೊತ್ತಿಗೆ ನಾನು ಸ್ನ್ಯಾಕ್ಸ್ ಮಾಡಿ ಅವಳನ್ನ ಹೊರಗಡೆ ಕಳಿಸ್ತೀನಿ ಅನ್ನೋ ಥರ ಕೇಳ್ತಾ ಇರ್ತಾಳೆ. ಆದರೂ ಖುಷಿ ಅಲ್ವಾ ಮಕ್ಳ ಜೊತೆ ಮಾಡಿಕೊಂಡು ನಾವು ಅಡುಗೆ ಮಾಡ್ತಾಯಿದ್ರೆ. ಅವರು ನಾವು ಮಾಡೋದೆಲ್ಲ ನೋಡ್ಕೊಳ್ತಾ ಇರ್ತಾರೆ. ಅಮ್ಮ ನೀನು ಅವತ್ತು ಗೋಬಿ ಮಾಡಿದ್ದೆ ಅಲ್ವಮ್ಮ, ಅದಕ್ಕೆ ಇದೆಲ್ಲ ಹಾಕ್ದೆ ಅಲ್ವಾ ಅಂತಲೂ ಸಹ ನೆಕ್ಸ್ಟ್ ಡೇ ನನ್ನ ಮಗಳು ಹೇಳ್ತಾಳೆ ಏನೇನು ಹಾಕಿದ್ದೀನಿ ಅಂತ. ಅಬ್ಸರ್ವೇಷನ್ ಜಾಸ್ತಿ ಮಾಡ್ತವೆ ಮಕ್ಕಳು. ಅದರಿಂದ ನಾವು ಏನೇ ಕೆಲಸ ಮಾಡ್ತಿದ್ರು ನಮ್ಮ ಜೊತೆ ಅವ್ರನ್ನ ಸೇರಿಸ್ಕೊಂಡು ಕೆಲಸ ಮಾಡಬೇಕು. ಮತ್ತು ಅವರಿಗೂ ಸಹ ಚಿಕ್ಕ ಪುಟ್ಟ ಕೆಲಸಗಳನ್ನ ಹೇಳ್ತಾ ಇರಬೇಕು. ಆವಾಗಲೇ ಅವರು ಸೋಮಾರಿ ಆಗಲ್ಲ. ಒಂದೊಂದು ಕೆಲಸನ ಮಾಡಿಸ್ಕೊಂಡು ಬಂದರೆ ಅವರಿಗೂ ಸಹ ತುಂಬ ಖುಷಿಯಾಗಿ ಕೆಲಸ ಮಾಡ್ತವೆ. ಅಂದರೆ ಅವ್ರು ಕೆಲಸ ಮಾಡಿ ನಾವು ಹೊಗಳಿದ್ರೆ ಸಾಕು, ಅಷ್ಟು ಖುಷಿಯಾಗುತ್ತೆ. ನನ್ನ ಮಗಳು ಅವಳು ಏನಾದ್ರು ಕೆಲಸ ಮಾಡಿ ಬಾ ಗುಡ್ಡಮ್ಮ ಎಷ್ಟು ಚೆನ್ನಾಗಿ ಮಾಡಿದ್ಲು ನನ್ನ ಮಗಳು ಕೆಲಸ ಅಂದ್ಬಿಟ್ರೆ ಸಾಕು, ನೆಕ್ಸ್ಟ್ ಡೇ ಅಮ್ಮ ಕೆಲಸ ಮಾಡಿಕೊಡ್ಲಾ ಅಂತ ಕೇಳ್ತಾಳೆ. ಅದೇ ಅಲ್ವಾ ಮಕ್ಕಳಿಗೆ ಹೊಗ್ಲಿಕ್ಕೆ ಅನ್ನೋದು ತುಂಬ ಇಷ್ಟ ಆಗುತ್ತೆ. ಅದೇ ರೀತಿ ಮಕ್ಕಳನ್ನ ಹೊಗಳಿ ನಾವು ಕೆಲಸನ ಮಾಡಿಸ್ಕೋಬೇಕು. ಮತ್ತು ಈ ರೀತಿ ಒಂದೊಂದೇ ಫ್ರೀಯಾಗಿ ಒಂದೊಂದೇ ಹಾಕಬೇಕು ನಾವು, ಇಲ್ಲಾಂದರೆ ಅಂಟ್ಕೊಬಿಡುತ್ತೆ. ಈ ರೀತಿ ಒಂದೊಂದೇ ನಾವು ಪಟೋಟನ ಹಾಕಿ ಚೆನ್ನಾಗಿ ಹೈ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಏಕೆಂದರೆ ಪಟೋಟ ಬೇಯಬೇಕಲ್ವ, ಅದರಿಂದ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪಟೋಟೊ ಡ್ರೈ ಗೋಬಿ ರೆಡಿಯಾಗುತ್ತೆ. ಇದಕ್ಕೆ ಸ್ವಲ್ಪ ಸಾಸ್ ಹಾಕಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸಾಸ್ ಬೇಡ ಅಂದರೆ ಟೀ ಕಾಫಿ ಜೊತೆ ಈವ್ನಿಂಗ್ ಅಲ್ವಾ, ಈಗಂತೂ ಮಳೆ ಬರ್ತಾ ಇದೆ, ಇದಕ್ಕೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಲ್ವ ಎಲ್ರಿಗೂ. ಈಗ ಈ ರೀತಿ ಪಟೋಟ ಇದ್ದರೆ ಸಾಕು, ಮನೇಲೆ ನಾವು ಹೊರಗಡೆ ತಿಂದು ಆರೋಗ್ಯನ ಹಾಳು ಮಾಡೋದಕ್ಕಿಂತ ಮನೇಲೇ ಈ ರೀತಿ ನಾವು ಟೈಮ್ ಕೊಟ್ಟು ಸ್ವಲ್ಪ ಮಕ್ಕಳಿಗೆ ರುಚಿ ರುಚಿಯಾಗಿ ಮಾಡಿಕೊಟ್ರೆ ಅವರು ಯಾವುದೇ ಕಾರಣಕ್ಕೂ ಹೊರಗಡೆ ಫುಡ್ಡನ್ನು ಕೇಳೋದೇ ಇಲ್ಲ, ಮನೇಲೇ ಇಷ್ಟಪಟ್ಟು ತಿಂತಾರೆ. ಹಾಗೆ ಬಿಸಿ ಬಿಸಿಯಾದ ಆಲೂ ಗೋಬಿ ರೆಡಿ ಆಯಿತು. ಡ್ರೈ ಗೋಬಿ ನಾನು ಏಕೆಂದರೆ ಇದಕ್ಕೆ ಮಸಾಲೆ ಹಾಕಿಲ್ಲ, ಸಾಸಿದ್ರೆ ಸಾಕು ನನ್ನ ಮಗಳು ತಿನ್ಕೊಳ್ತಾಳೆ. ನಮಗೂ ಅಷ್ಟೇ ಮಸಾಲೆ ಹಾಕಿದರೆ ಅಷ್ಟೇ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಡ್ರೈ ಗೋಬಿನೇ ಆಲ್ಮೋಸ್ಟ್ ಯಾವಾಗಲೂ ಪ್ರಿಪೇರ್ ಮಾಡೋದು. ಈಗ ಪೊಟೊಟೊ ಡ್ರೈ ಗೋಬಿ ರೆಡಿ ಆಯಿತು. ಇದಕ್ಕೆ ಸಾಸ್ ಹಾಕ್ಕೊಟ್ಟೆ, ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂದಳು. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದ್ದು, ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.